ಎಲ್ಲರಿಗೂ ನಮಸ್ಕಾರ. Kannada Teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿಯೊಳಗೆ ನಾವೇನ್ ಮಾಡಿದ್ವಿ, ಕನ್ನಡ ವರ್ಣಮಾಲೆಗಳ ಬಗ್ಗೆ ಸಂಬಂಧಿಸಿದಂತೆ ವರ್ಣಮಾಲೆ ಆಗಿರ್ಬೋದು, ಸಂಯುಕ್ತಾಕ್ಷರಗಳು, ಗುಣಿತಾಕ್ಷರಗಳ ಬಗ್ಗೆ, ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ವರ್ಣಮಾಲೆಗೆ ಸಂಬಂಧಿಸಿದಂತೆ ಮತ್ತು ಗುಣಿತಾಕ್ಷರಗಳು ಸಂಯುಕ್ತಾಕ್ಷರಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದನ್ನ ವಿಡಿಯೋಗಳನ್ನ ನಾವೇನ್ ಮಾಡೀವಿ ಲಾಸ್ಟ್ ತರಗತಿ ಒಳಗ ನೋಡಿದವಿ. ಇವತ್ತಿನ ತರಗತಿ ಒಳಗ ನಾವೇನ್ ಮಾಡೋಣ ಹಂಗಂದ್ರ ನಾಮಪದಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ನಾಮಪದದ ಬಗ್ಗೆ ಏನ್ ಮಾಡೋಣ, ಅಭ್ಯಾಸವನ್ನ ಮಾಡೋಣ. ನಾಮ ಅಂತಂದ್ರೆ ಏನ್ ಹಂಗಂದ್ರೆ ಹೆಸರು ಎಂದರ್ಥ. ನಾಮ ಎಂದ್ರೇನು? ಹೆಸರು ಎಂದರ್ಥ. ಪದ ತಗತೈತ್ರಿ ನಾಮಪದ ಅಂದ್ರ ಹೆಸರನ್ನ ಸೂಚಿಸುವಂತಹ ಪದಗಳನ್ನ ನಾವೇನಂತ ಅನ್ಕೋತೀವಿ, ಸಾಮಾನ್ಯವಾಗಿ ಹೆಸರುಗಳನ್ನ ಸೂಚಿಸುವ ಪದಗಳಿಗೆ ನಾಮಪದ ಅಂತ ಅನ್ಕೋತೀವಿ. ಹಂಗಂದ್ರ ಉದಾಹರಣೆ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿ ಮುಂತಾದವುಗಳು. ಇವೆಲ್ಲವುಗಳನ್ನ ನಾವೇನಂತ ಅನ್ಕೋತೀವಿ ಹಂಗಂದ್ರ ವ್ಯಕ್ತಿ ಆಗಿರ್ಬೋದು, ವಸ್ತು ಆಗಿರ್ಬೋದು, ಪ್ರಾಣಿ, ಪಕ್ಷಿ ಮುಂತಾದವುಗಳನ್ನ ಸೂಚಿಸುವಂತ ಪದಗಳನ್ನ ನಾವೇನಂತ ಅನ್ಕೋತೀವಿ, ನಾಮಪದ ಅಂತ ಅನ್ಕೋತೀವಿ. ಹಂಗಂದ್ರ ನಾಮ ಪ್ರಕೃತಿ, ನಾಮಪದದ ಮೂಲ ರೂಪಕ್ಕೆ ನಾವೇನಂತ ಅನ್ಕೋತೀವಿ ಹಂಗಂದ್ರ ನಾಮ ಪ್ರಕೃತಿ ಅಂತ ಅನ್ಕೋತೀವಿ. ನಾಮಪದದ ಮೂಲ ರೂಪಕ್ಕೆ ನಾಮ ಪ್ರಕೃತಿ ಅಂತ ಅನ್ಕರ್ತೀವಿ. ಎಕ್ಸಾಮ್ನೊಳಗೆ ಕೇಳ್ತಾರೆ, ನೆನಪಿಟ್ಕರಿ. ನಾಮಪದದ ಮೂಲ ರೂಪವನ್ನ ಏನೆಂದು ಕರೆಯುವರು, ನಾಮಪದದ ಮೂಲ ರೂಪವನ್ನ ಏನೆಂದು ಕರೆಯುವರು ಅಂತ ಕೇಳ್ತಾರ. ಹಂಗಂದ್ರೆ ಏನು? ನಾಮ ಪ್ರಕೃತಿ. ನಾಮಪದದ ಮೂಲ ರೂಪ ಏನ್ ಹಂಗಂದ್ರ ನಾಮ ಪ್ರಕೃತಿ ಅಂತ ಅನ್ಕರ್ತೀವಿ. ಉದಾಹರಣೆಗೆ ಸತೀಶ, ಪುಸ್ತಕ, ಸಿಂಹ, ನಾಯಿ, ಮರ, ನೆಲ, ಮಣ್ಣು, ಹೂ ಇವುಗಳನ್ನ ನಾವೇನಂತ ಅನ್ಕರ್ತೀವಿ, ನಾಮ ಪ್ರಕೃತಿ ಅಂತ ಅನ್ಕರ್ತೀವಿ. ಹಂಗಂದ್ರ ನಾಮಪದ ಅಂತಂದ್ರ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದಕ್ಕೆ ನಾವೇನಂತ ಅನ್ಕರ್ತೀವಿ, ನಾಮಪದ ಅಂತ ಅನ್ಕರ್ತೀವಿ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದಕ್ಕೆ ನಾಮಪದ ಅಂತ ಅನ್ಕರ್ತೀವಿ. ಹಂಗಂದ್ರ ನೋಡ್ರಿ, ಇಲ್ಲಿ ಉದಾಹರಣೆ ಒಂದಿಷ್ಟು ಹೇಳಿದನ್ನ ಬರ್ದಿದ್ದಾನೆ ಇಲ್ಲಿ. ನಾಮ ಪ್ರಕೃತಿ ವಿಭಕ್ತಿ ಪ್ರತ್ಯಯ ಸೇರಿ ನಾಮಪದ ರಚನೆ ಆಗ್ತವ. ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು ನಿಮ್ಗೆ ಗೊತ್ತದವಲ್ರಿ? ಅಭ್ಯಾಸವನ್ನು ಮಾಡಿರಿ. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಗೊತ್ತದವಲ್ರಿ? ಇನ್ನೊಂದ್ಸರಿ ಹೇಳ್ತಾ ನೋಡ್ರಿ. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇವುಗಳನ್ನ ನಾವೇನಂತ ಕರ್ತೀವಿ ಅಲ್ಲಿ? ವಿಭಕ್ತಿ ಪ್ರತ್ಯಯಗಳು ಅಂತ ಕರ್ತೀವಿ. ಹಾಗಂದ್ರ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದವನ್ನ ನಾವೇನಂತ ಕರ್ತೀವಿ? ನಾಮಪದ ಅಂತ ಕರ್ತೀವಿ. ಮನೆ ಪ್ಲಸ್ ಉ ಮನೆಯು, ಮನೆ ಪ್ಲಸ್ ಉ. ನೋಡ್ರಿ, ಮನೆ ಅನ್ನೋ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಉ ಸೇರಿಸಿದವಿ ಅಲ್ಲಿ. ಹಂಗಂದ್ರ ನಾಮಪದ ಏನಾಯ್ತು? ಮನೆಯು. ಮತ್ತೊಂದು ಉದಾಹರಣೆ ಕಲ್ಲು. ಕಲ್ಲು ಅನ್ನೋ ನಾಮ ಪ್ರಕೃತಿಯನ್ನ ಅನ್ನು ಎಂಬ ವಿಭಕ್ತಿ ಪ್ರತ್ಯಯ ಸೇರಿಸಿವಿ, ಕಲ್ಲನ್ನು.
ಹೊಲ, ಅದಕ್ಕೆ ಇನ್ನೊಂದು ವಿಭಕ್ತಿ ಪ್ರತ್ಯಯ ಇಂದ ಅಂತಂದು ವಿಭಕ್ತಿ ಪ್ರತ್ಯಯ ಸೇರ್ಸೇವಿ, ಹೊಲದಿಂದ. ನೆಲ ಎಂಬ ನಾಮ ಪ್ರಕೃತಿಗೆ ಕೆ ಎಂಬ ವಿಭಕ್ತಿ ಪ್ರತ್ಯಯ ಸೇರೈತಿ, ನೆಲಕ್ಕೆ. ಶಾಲೆ ಅನ್ನೋ ನಾಮ ಪ್ರಕೃತಿಗೆ ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಸೇರಿಸ್ಕೊಂಡು ಶಾಲೆಯಲ್ಲಿ. ಅರ್ಥ ಆದತ್ರಿ? ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದಕ್ಕೆ ನಾವೇನಂತ ಕರಿತೀವಿ? ನಾಮಪದ ಅಂತಂದ್ ಕರಿತೀವಿ. ಶಾಲೆ ನಾಮ ಪ್ರಕೃತಿ, ಅದಕ್ಕೆ ವಿಭಕ್ತಿ ಪ್ರತ್ಯಯ ಅಲ್ಲಿ ಸೇರ್ಸೇವಿ, ಶಾಲೆಯಲ್ಲಿ. ಅರ್ಥ ಆಯ್ತಲ್ಲ ಎಲ್ಲರಿಗೆ? ಹಂಗಂದ್ರ ನೆಕ್ಸ್ಟ್ ನಾಮಪದದ ವಿಧಗಳು ಯಾವ್ಯಾವು? ನಾಮಪದದಲ್ಲಿ ಹಲವಾರು ವಿಧಗಳನ್ನ ಕಾಣ್ತೇವೆ ನಾವು. ನಾಮಪದದಲ್ಲಿ ಹಲವಾರು ಪ್ರಕಾರಗಳದಾವ. ಅಂದ್ರೆ ಯಾವ್ಯಾವು? ವಸ್ತುವಾಚಕ ಆಗಿರ್ಬೋದು, ವಸ್ತುವಾಚಕ ನಾಮಪದ ಅಂತಂದ್ ಕರಿತೀವಿ, ಅಥವಾ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಣಾಮವಾಚಕ, ದಿಗ್ವಾಚಕ, ಪ್ರಕಾರವಾಚಕ, ಸರ್ವನಾಮ. ಇವೆಲ್ಲವುಗಳೇನು ನಾಮಪದದ ಪ್ರಕಾರಗಳು ಅಥವಾ ವಿಧಗಳು. ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ದಿಗ್ವಾಚಕ, ಪ್ರಕಾರವಾಚಕ, ಸರ್ವನಾಮ. ಇವೆಲ್ಲವುಗಳನ್ನ ನಾವು ನಾಮಪದದ ವಿಧಗಳು ಅಥವಾ ನಾಮಪದದ ಪ್ರಕಾರಗಳು. ಅರ್ಥ ಆದತಲ್ರಿ? ಯಾರಿಗಾದ್ರೂ ಲಾಸ್ಟ್ ತರಗತಿಯಲ್ಲಿ ಲಾಸ್ಟ್ ವಿಡಿಯೋದಲ್ಲಿರುವಂತಹ ಏನಾದ್ರೂ ಡೌಟ್ಸ್ಗಳಿದ್ರ, ಯಾರಿಗಾದ್ರೂ ಏನಾದ್ರೂ ಅರ್ಥ ಆಗಿಲ್ಲ ಅಂತಂದ್ರ ಕಮೆಂಟ್ಸ್ ಮೂಲಕ ಏನ್ ಮಾಡ್ರಿ ನೀವು ಆ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೇನೆ. ಕಮೆಂಟ್ಸ್ ಮೂಲಕ ನಿಮ್ಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂತಂದ್ರೆ, ಏನಾದ್ರೂ ಡೌಟ್ಸ್ಗಳಿದ್ರ ಅವೆಲ್ಲವುಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಅವುಗಳನ್ನ ನಾನು ಮುಂದಿನ ತರಗತಿಯೊಳಗೆ ಏನ್ ಮಾಡ್ತೇನೆ, ನಿಮ್ಗೆ ಇರುವಂತಹ ಡೌಟ್ಸ್ಗಳನ್ನ ನಾನು ಕ್ಲಿಯರ್ ಮಾಡ್ತೇನೆ. ಅಂದ್ರ ಅರ್ಥವನ್ನ ಮಾಡಿಸುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ ಅಂತಂದ್ ಹೇಳ್ತಾ, ಹಂಗಂದ್ರ ನಾಮಪದದ ಪ್ರಕಾರಗಳು ಅದ್ರಲ್ಲಿ ಒಂದೇದ್ ಯಾವ್ದು ಹಂಗಂದ್ರೆ ಇವತ್ತಿನ ತರಗತಿ ಒಳಗ ನೋಡೋಣ ನಾವು ವಸ್ತುವಾಚಕ. ಯಾವ್ದು ಹಂಗಂದ್ರ ವಸ್ತುವಾಚಕ. ವಸ್ತುವಾಚಕ ಅಂತಂದ್ರ ವಸ್ತುಗಳ ಹೆಸರನ್ನ ಹೇಳುವ ಪದಗಳೇ ವಸ್ತುವಾಚಕಗಳು. ವಸ್ತುಗಳ ಹೆಸರನ್ನ ಹೇಳುವ ಪದಗಳೇನಂಗಂದ್ರ ವಸ್ತುವಾಚಕಗಳು ಅಥವಾ ವಸ್ತುವಾಚಕ ನಾಮಪದಗಳು ಅಂತಂದ್ ಕರಿತೀವಿ. ಹಂಗಂದ್ರ ವಸ್ತುವಾಚಕದ ಪ್ರಕಾರಗಳು ಇಲ್ಲಿ ನೋಡ್ರಿ. ವಸ್ತುವಾಚಕ ವಸ್ತುವಿನ ಆಧಾರದ ಮೇಲೆ ಅಂದ್ರ ಜೀವವಿರುವ ವಸ್ತುಗಳು, ಜೀವ ಇಲ್ಲದೆ ಇರುವಂತ ವಸ್ತುಗಳು, ಅವುಗಳನ್ನ ನಾವು ಅಂದ್ರ ವಸ್ತುವಾಚಕದ ಪ್ರಕಾರಗಳು ಚೇತನ, ಅಚೇತನ. ಚೇತನ ಅಂತಂದ್ರ ಜೀವವಿರುವಂತಹುದು, ಅಚೇತನ ಅಂತಂದ್ರ ಜೀವ ಇಲ್ಲದೆ ಇರುವಂತಹುದು. ಚೇತನ ಅಂತಂದ್ರ ಜೀವವಿರುವಂಥದ್ದು, ಅಚೇತನ ಅಂದ್ರ ಜೀವ ಇಲ್ಲದೆ ಇರುವಂತಹದ್ದು. ಅಂದ್ರ ಚೇತನ ವಸ್ತುಗಳಿಗೆ ಉದಾಹರಣೆ ಮನುಷ್ಯ ಆಗಿರ್ಬೋದು, ಪ್ರಾಣಿ, ಪಕ್ಷಿ, ಇವೆಲ್ಲರಿಗೆ ಏನೈತಿ ಜೀವ ಐತಿಲ್ಲ, ಇವುಗಳನ್ನ ನಾವೇನಂತ ಕರಿತೀವಿ? ಚೇತನ ವಸ್ತುವಾಚಕಗಳಿಗೆ ಉದಾಹರಣೆ ಕೊಡ್ತೇವಿ. ಅಚೇತನ ವಸ್ತುಗಳ ಉದಾಹರಣೆ ಯಾವುದು ಅಂತಂದ್ರ ಮಣ್ಣು ಆಗಿರ್ಬೋದು, ನೆಲ, ಕಲ್ಲು, ಇವುಗಳನ್ನ ನಾವೇನಂತ ಕರಿತೀವಿ? ನದಿ, ಬೆಟ್ಟ, ಇವುಗಳನ್ನ ನಾವೇನಂತ ಕರಿತೀವಿ? ಅಚೇತನ. ಅವುಗಳಿಗೆ ಜೀವ ಇಲ್ಲ, ಅವುಗಳನ್ನ ನಾವು ಅಚೇತನಕ್ಕೆ ಉದಾಹರಣೆಯನ್ನ ಕೊಡ್ತೀವಿ. ಅದ್ರ ವಸ್ತುವಾಚಕದ ಪ್ರಕಾರಗಳು ಯಾವಪ್ಪ ಅಂತಂದ್ರ ಮೂರು ವಿಧಗಳು: ಅಂಕಿತನಾಮ, ರೂಢನಾಮ, ಅನ್ವರ್ಥಕ ನಾಮ. ಅರ್ಥ ಆಕತ್ರಿ? ಅಲ್ಲೇ ನಾನು ವಸ್ತುಗಳ ಆಧಾರದ ಮೇಲೆ ಅಷ್ಟ ಅವುಗಳನ್ನ ಚೇತನ ಅಚೇತನ ಅಂತ ಕರೆದ್ವಿ. ಆದ್ರೆ ವಸ್ತುವಾಚಕದಲ್ಲಿ ಪ್ರಕಾರಗಳು ಎಷ್ಟಪ್ಪ ಅಂತಂದ್ರ ಮೂರು: ಅಂಕಿತನಾಮ, ರೂಢನಾಮ, ಅನ್ವರ್ಥಕ ನಾಮ. ಅರ್ಥ ಆಗತೈತ್ರಿ? ಮಿಸ್ ಅಲ್ಲಿ ಹೇಳಿದ್ರಿ ನೀವು ಚೇತನ ಅಚೇತನ ಹೇಳಾಕತ್ತನಲ್ಲ ನಾನು, ವಸ್ತುಗಳ ಆಧಾರದ ಮೇಲೆ ಜೀವ ಇರುವಂತಹದ್ದು, ಜೀವ ಇಲ್ಲದೆ ಇರುವಂತವುಗಳು. ಅದಕ್ಕ ಚೇತನ ಅಂತಂದ್ರೆ ಜೀವ ಇರುವಂತದ್ದು, ಅಚೇತನ ಅಂತಂದ್ರೆ ಜೀವ ಇಲ್ಲದೆ ಇರುವಂತಹ ವಸ್ತುಗಳು. ಅವು ಅಲ್ಲಿ ನಾನು ಏನ್ ಮಾಡಿದೆ, ಅವುಗಳನ್ನ ಸಪ್ರೇಟ್ ಅಂದ್ರೆ ಜೀವ, ಇಲ್ಲಿ ಮನುಷ್ಯ, ಪ್ರಾಣಿ, ಪಕ್ಷಿ ಉದಾಹರಣೆ ಕೊಡ್ತೀವಿ. ಅಚೇತನಕ್ಕೆ ಏನಾಗ್ತವೆ ಇಲ್ಲಿ ನದಿ, ಕಲ್ಲು, ಮಣ್ಣು, ಬೆಟ್ಟ ಇವುಗಳನ್ನ ನಾವೇನ್ ಮಾಡ್ತೀವಿ ಅಲ್ಲಿ ಅಚೇತನಕ್ಕೆ ಉದಾಹರಣೆಗಳನ್ನ ಕೊಡ್ತೀವಿ. ಆದ್ರೆ ವಸ್ತುವಾಚಕದಲ್ಲಿ ವಿಧಗಳು ಎಷ್ಟು? ಮೂರ್ ವಿಧಗಳು. ಅವು ಯಾವ್ಯಾವು ಹಂಗಂದ್ರ ಅಂಕಿತನಾಮ, ರೂಢನಾಮ, ಅನ್ವರ್ಥಕನಾಮ. ಅರ್ಥ ಆಗತೈತ್ರಿ? ಅಂಕಿತನಾಮ, ರೂಢನಾಮ, ಅನ್ವರ್ಥಕನಾಮ ಇವು ಮೂರು ವಿಧಗಳು ಯಾವ್ದ್ರ ವಿಧಗಳು ಹಂಗಂದ್ರ ವಸ್ತುವಾಚಕದ ವಿಧಗಳು. ಅರ್ಥ ಆತೈತ್ರಿ? ನಾ ಇವತ್ತಿನ ತರಗತಿ ಒಳಗೆ ಏನ್ ಮಾಡಿದೆ ನಿಮ್ಗ ನಾಮಪದ ಅಂದ್ರೇನು, ನಾಮಪದದ ಮೂಲ ರೂಪವನ್ನ ಏನಂತ ಕರೀತಾರ, ಅದೇ ರೀತಿಯಾಗಿ ನಾಮಪದದ ಪ್ರಕಾರಗಳು ಯಾವ್ಯಾವುಗಳನ್ನ ತಿಳಿಸ್ಕೊಟ್ಟೆ. ಅದರಲ್ಲಿ ಒಂದ್ ಯಾವ್ದು ವಸ್ತುವಾಚಕ ಅಂದ್ರೇನು, ವಸ್ತುವಾಚಕದ ವಿಧಗಳು, ವಸ್ತುವಾಚಕ ಅಂದ್ರೇನು, ವಸ್ತುವಾಚಕದ ವಿಧಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಅಷ್ಟ ನಾನೇನ್ ಮಾಡಿದ್ದೇನೆ ಇವತ್ತಿನ ತರಗತಿ ಒಳಗೆ ತಿಳಿಸಿದ್ದೇನೆ. ಮುಂದಿನ ತರಗತಿ ಒಳಗೆ ನಾನೇನ್ ಮಾಡ್ತೇನೆ, ವಸ್ತುವಾಚಕದ ವಿಧದಲ್ಲಿರುವಂತ ಅಂಕಿತನಾಮ ಅಂದ್ರೇನು, ರೂಢನಾಮ ಅಂದ್ರೇನು, ಅನ್ವರ್ಥಕ ನಾಮ ಅಂದ್ರೇನು, ಅವೆಲ್ಲವುಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಅರ್ಥ ಆಗತ್ರಿ? ಹಿಂದಿನ ತರಗತಿಯಲ್ಲಿ ಏನಾದ್ರೂ ವಿಡಿಯೋಗಳು ಯಾರು ನೋಡಿಲ್ಲಲ್ಲ ಅವೆಲ್ಲ ವಿಡಿಯೋಗಳನ್ನ ತಪ್ಪದೇ ಏನ್ ಮಾಡ್ರಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಸಬ್ಸ್ಕ್ರೈಬ್ ಆಗ್ರಿ ಅಂತ ಇವತ್ತಿನ ತರಗತಿಯನ್ನ ನಾನೇನ್ ಮಾಡ್ತೀನಿ.